ಇವತ್ತು 6:30ಗೆ ಸುಮಾರು 5:30ಗೆ ಜೇವರ್ಗಿ ಬೈಪಾಸಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ಒಂದು ಬ್ಲ್ಯಾಕ್ ಇನೋವಾದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರು. ನಮ್ಮ ಸೇವೆದಲ್ಲಿ ಇರೋರು ಒಬ್ಬ ಹಿರಿಯ IAS ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರು, ಅವ್ರ ಜೊತೆಗೆ ಅವರು ಚಿಕ್ಕಪ್ಪ ಅವರು ಇಬ್ಬರು ಮಕ್ಕಳು, his own cousin brothers, ಅವ್ರು ಮೂರು ಮಂದಿ ಮತ್ತು ಒಬ್ಬ friend with one driver, 5 passengers ಇದ್ದರು ಗಾಡಿಯಲ್ಲಿ. ಅವರು ಸಿಂದಗಿ ಕಡೆಯಿಂದ ಬರ್ತಾ ಇದ್ದರು. Kalaburagi ಯಲ್ಲಿ ಒಂದು ಮದುವೆ ಕಾರ್ಯಕ್ರಮ ಅಟೆಂಡ್ ಮಾಡೋಕ್ಕೆ ಬರ್ತಾ ಇದ್ದರು ಅವ್ರ ಫ್ಯಾಮಿಲಿ ಮೆಂಬರ್. ಅಲ್ಲಿ ಒಂದು ಬೈಪಾಸ್ ಹತ್ರ ಒಂದು ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟಲ್ಲಿ ಸ್ಥಳದಲ್ಲಿನೇ ಇಬ್ಬರು ಸಾವು ಆಗಿದೆ ಇಬ್ಬರದು. ಅದ ನಂತರ 3 ಸರ್ವೈವರ್ಸ್ಗೆ ಇಮಿಡಿಯೇಟ್ಲಿ Kalaburagi ಗೆ ಶಿಫ್ಟ್ ಆಗಿದೆ. ಇದರಲ್ಲಿ 3 ಸರ್ವೈವರ್ಸಲ್ಲಿ ಒಬ್ಬರು ತೀರ್ ಹೋಗಿದ್ರು, ಶ್ರೀ ಮಹಾಂತೇಶ್ ಬೀಳಗಿ ಸರ್ ಅವರು. ಅದಾದ ನಂತರ ಇನ್ನೊಬ್ಬ ಔಟ್ ಆಫ್ ಡೇಂಜರ್ ಇದ್ದಾರೆ. ಇನ್ನೊಬ್ಬರು ಚೆಸ್ಟ್ ಫ್ರ್ಯಾಕ್ಚರ್ ಆಗಿದೆ, ಅವ್ರನ್ನು ಕಾಫಿ ಸೀರಿಯಸ್ ಇದ್ದಾರೆ, ಅವ್ರನ್ನು ಈಗ ICU ಅಲ್ಲಿ ಇದ್ದಾರೆ. We will make all the arrangements for all the police procedures. PM ಸಹ ಮುಗಿಸಿ ಅವ್ರ ಫ್ಯಾಮ್ಲಿಗೆ ವಾಪಸ್ ಕಳಿಸ್ಕೊಡೋದಕ್ಕೆ. We express our deepest condolences. ಇಡೀ ಜಿಲ್ಲಾಡಳಿತದಲ್ಲಿ ಇರೋದು ಎಲ್ಲ ಅಧಿಕಾರಿ ವರ್ಗನವರು ಇದು ಭಾಳ ಬೇಸರ ತಂದಿರೋದು ವಿಷಯ. ಅವ್ರ ಫ್ಯಾಮ್ಲಿಗೆ ಭಗವಂತರು ಅವ್ರಿಗೆ ಸ್ಟ್ರೆಂತ್ ಕೊಡಲಿ ಅಂತ ಆಶಿಸುತ್ತೇನೆ.
ಇವತ್ತು ನಮ್ಮ ಎಮರ್ಜೆನ್ಸಿನಲ್ಲಿ 3 ಪೇಷಂಟ್ ಬಂದಿದ್ದರು. ಆ 3 ಪೇಷಂಟ್ನಲ್ಲಿ ಒಂದು ಪೇಷಂಟ್ ಬ್ರಾಡ್ ಡೆಡ್ ಇತ್ತು, ಒಂದು ಪೇಷಂಟ್ ಸ್ಟೇಬಲ್ ಆಗಿದೆ, ಇನ್ನೊಂದು ಪೇಷಂಟ್ ಕ್ರಿಟಿಕಲ್ ಇಲ್ಲಿದೆ. ಆ ಪೇಷಂಟಿಗೆ ಬೈಲ್ಯಾಟ್ರಲ್ ಫ್ಲೈಲ್ ಚೆಸ್ಟ್ ಇದೆ, ಅದಕ್ಕೆ ಬೈಲ್ಯಾಟ್ರಲಿ ICD placement ಮಾಡಿದ್ವಿ. ಬಂದಾಗ BP ಬರೀ 70 ಸಿಸ್ಟೋಲಿಕ್ ಅಷ್ಟೇ ಇತ್ತು. ಸೊ ಈಗೆಲ್ಲ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀವಿ. ಪೇಷಂಟ್ ವೆಂಟಿಲೇಟರ್ ಮೇಲೆ ಇದೆ ಇನ್ನೊಂದು ಪೇಷಂಟ್. ಸೊ ಅದಕ್ಕೆ ಟ್ರೀಟ್ಮೆಂಟ್ ನಡೀತಾ ಇದೆ. 24 ಅವರ್ಸ್ ಪೇಷಂಟಿಗೆ ಇಂಟೆನ್ಸಿವಿಸ್ಟ್ ಮಾನಿಟರ್ ಮಾಡ್ತಾ ಇದ್ದಾರೆ. ಸೊ ಈ 3 ಪೇಷಂಟ್ನಲ್ಲಿ ಒಂದು ಪೇಷಂಟ್ ಬ್ರಾಡ್ ಡೆಡ್ ಇತ್ತು, ಒಂದು ಪೇಷಂಟ್ ಸ್ಟೇಬಲ್ ಇದೆ, ಅದನ್ನು ಪೇಷಂಟ್ ICUದಲ್ಲಿ ಇದೆ, ಅದಕ್ಕೂ ಚೆಸ್ಟ್ ಇಂಜುರಿ ಇದೆ ಅಷ್ಟು ಜಾಸ್ತಿ, ಬಟ್ ಆ ಪೇಷಂಟ್ ಸ್ಟೇಬಲ್ ಇದೆ. ಸೊ
IAS officer Mahantesh Bilagi ಅನ್ನೋರ ಪರಿಸ್ಥಿತಿ ನಿಮ್ಮ ಹಾಸ್ಪಿಟಲ್ಗೆ ಬಂದಾಗ ಯಾವ ರೀತಿ ಇತ್ತು?
ಬಂದಾಗ ಅವ್ರದ್ದು BP ಇದ್ದಿಲ್ಲ, ಪಲ್ಸ್ ಇದ್ದಿಲ್ಲ, ಸ್ಯಾಚುರೇಷನ್ ಇದ್ದಿಲ್ಲ, ಪ್ಯೂಪಿಲ್ಸ್ ಫಿಕ್ಸ್ಡ್ ಆ್ಯಂಡ್ ಡೈಲೇಟೆಡ್ ಇತ್ತು. ಸೊ ECG ತೆಗೆದು ನೋಡಿದ್ರೆ ಅದು ECG flat ಇತ್ತು. ಸೊ ಅದಕ್ಕೆ ಬ್ರಾಡ್ ಡೆಡ್ ಅಂತ ಹೇಳಿ ನಾವು ಡಿಕ್ಲೇರ್ ಮಾಡಿದ್ವಿ.
ಸ್ಪಾಟಲ್ಲಿ ಡೆತ್ ಆಗಿರ್ಬೋದು.
ಆಗಿರ್ಬೋದು ಸರ್, ಸ್ಪಾಟಲ್ಲಿ ಆಗಿರ್ಬೋದು, ಬರುವಾಗ ಆಗಿರ್ಬೋದು.